ಬಂಜೆತನ ಒಂದು ಮನ ಕರಗುವ ಕಥೆ. ಆಟ ಆಡುವ ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ನನಗೆ ಮದುವೆಯ ಸಂಬಂಧ ಬಂದಿತ್ತು. ಆ ಸಮಯದಲ್ಲಿ ಎಲ್ಲ ಹುಡುಗಿಯರಿಗೂ ಹನ್ನೆರಡು ಅಥವಾ ಹದಿಮೂರನೇ ವಯಸ್ಸಿನಲ್ಲಿ ಮದುವೆ ಮಾಡಿಸಲಾಗುತ್ತಿತ್ತು. ಅವರಿಗೆ ಮದುವೆಯ ಅರ್ಥವೇನೆಂದು ಕೂಡ ಗೊತ್ತಿರುವುದಿಲ್ಲ. ಆದರೆ ಹೊಸ ಹೊಸ ಬಟ್ಟೆ ಸಿಗುತ್ತದೆ ಎಂದು ಸಂತೋಷ ಪಡುತ್ತಿದ್ದರು. ತಾಯಿ ಇರಲಿಲ್ಲವಾದ ಕಾರಣ ತಂದೆ ಕಲಿಸಿದ ಅಲ್ಪ ಸ್ವಲ್ಪ ಕೆಲಸ ಗೊತ್ತಿತ್ತು. ಮದುವೆಯ ದಿನವೂ ಬಂತು. ಎಲ್ಲ ರೀತಿಯ ಶಾಸ್ತ್ರಗಳು ಮುಗಿಸಿದ ನಂತರ ಮದುಮಗಳನ್ನು ಕಳಿಸಿಕೊಡುವ ಸಮಯವೂ ಬಂತು. ನಾನು ಅಳುತ್ತಾ ಪಲ್ಲಕ್ಕಿಯಲ್ಲಿ ಕುಳಿತುಕೊಂಡು ಅತ್ತೆ ಮನೆ ತಲುಪಿದೆ. ಅಷ್ಟು ದೊಡ್ಡದಾದ ಅರಮನೆಯಂಥ ಮನೆಯನ್ನು ನೋಡಿ ಮನಸ್ಸಿನಲ್ಲಿಯೇ ಬಹಳ ಸಂತೋಷಪಟ್ಟೆ. ಅದೇ ಸಮಯಕ್ಕೆ ಸರಿಯಾಗಿ ನನ್ನ ಅತ್ತೆಯ ಧ್ವನಿ ಕೇಳಿಸಿತು. ಅವಳು ಹೇಳಿದಳು, ಅಕ್ಕಿ ತುಂಬಿದ ಕಳಸ ತೆಗೆದುಕೊಂಡು ಬನ್ನಿ, ಮನೆಗೆ ಸೊಸೆ ಬಂದಳು. ನಾನು ಮುಖಕ್ಕೆ ಮುಚ್ಚಿದ ಸೀರೆಯ ಸೆರಗನ್ನು ಸರಿಸಿ ನನ್ನ ಅತ್ತೆಯನ್ನು ನೋಡಿದೆ. ಅವಳು ತುಂಬ ಸ್ಟ್ರಾಂಗ್ ಆದ ಅತ್ತೆ ಹಾಗೆ ಕಾಣಿಸುತ್ತಿದ್ದಳು. ನಿಜ ಹೇಳಬೇಕೆಂದರೆ ನಾನು ಅವರನ್ನು ನೋಡಿ ಸ್ವಲ್ಪ ಹೆದರಿಕೊಂಡೆ. ಎಲ್ಲ ರೀತಿಯ ಶಾಸ್ತ್ರಗಳನ್ನು ಮಾಡುತ್ತಾ ಮಾಡುತ್ತಾ ರಾತ್ರಿಯಾಯಿತು. ಹಾಸಿಗೆ ಮೇಲೆ ಮಲಗಿದ ತಕ್ಷಣ ಕಣ್ಣಿಗೆ ನಿದ್ದೆ ಬಂತು. ಬೆಳಿಗ್ಗೆ ಕೆಲಸದವಳು ಬಂದು ಎಬ್ಬಿಸಿದಳು ಮತ್ತು ಹೇಳಿದಳು, ಬೇಗ ಹೊರಡಿ, ಇವತ್ತು ಹೊಸ ಮದುಮಗಳ ಕೈಯಿಂದ ಮೊದಲ ಅಡಿಗೆ ಮಾಡುವ ಶಾಸ್ತ್ರ ಇದೆ ಎಂದರು. ನಾನು ರೆಡಿಯಾಗಿ ಅಡುಗೆ ರೂಮಿಗೆ ಬಂದೆ ಮತ್ತು ಪಾಯಸ ಮಾಡಿದೆ. ಎಲ್ಲರೂ ಹೊಗಳಿದರು. ಆದರೆ ಅತ್ತೆ ಅದರಲ್ಲಿ ತಪ್ಪನ್ನು ಹುಡುಕಿದಳು ಮತ್ತು ಜೊತೆಗೆ ಬುದ್ಧಿ ಮಾತನ್ನು ಹೇಳಿದಳು. ಇನ್ನು ಮುಂದೆ ನೀನು ನಿನ್ನ ಬಾಲ್ಯವನ್ನು ಬಿಟ್ಟು ಏನಾದರೂ ಕೆಲಸವನ್ನು ಕಲಿತುಕೋ ಎಂದರು. ಹದಿನೈದು ದಿನಗಳ ನಂತರ ನನ್ನ ಗಂಡ ಹಾಸ್ಟೆಲಿಗೆ ಹೋಗಬೇಕಿತ್ತು. ಯಾಕೆಂದರೆ ಅವನು ಆ ಸಮಯದಲ್ಲಿ ಬಿ ಎ ಮಾಡುತ್ತಿದ್ದ. ಅನಿಲ್ ಹಾಸ್ಟೆಲಿಗೆ ಹೊರಟು ಹೋದ ನಂತರ ನಾನು ಒಬ್ಬಳೇ ಆದೆ. ನಾನು ನನ್ನ ಅತ್ತೆ ಮಾವನೊಂದಿಗೆ ಒಬ್ಬಳೇ ಇದ್ದೆ. ನಡುವೆ ಅನಿಲ್ನು ಪತ್ರ ಬರೆಯುತ್ತಿದ್ದ. ಮೊದಮೊದಲು ಅತ್ತೆ ನನ್ನ ಜೊತೆ ಇರುತ್ತಿದ್ದರು. ಚಿಕ್ಕ ವಯಸ್ಸಿನವಳಾದ ಕಾರಣ ನನಗೆ ಅಷ್ಟೇನೂ ವ್ಯತ್ಯಾಸ ಆಗಲಿಲ್ಲ. ನಾನು ಒಬ್ಬಂಟಿಯಾಗಿದ್ದಾಗ ನನ್ನ ಜೊತೆ ಒಂದು ಮಾವಿನ ಮರವಿತ್ತು. ಅದು ಮಹಲಿನ ಮನೆಯ ಹಿಂದಿನ ಭಾಗದಲ್ಲಿ ಇತ್ತು. ಆ ಮಾವಿನ ಮರದ ಕೆಳಗೆ ಒಂದು ಮಣ್ಣಿನ ಕೋಣೆಯನ್ನು ಸಹ ನಿರ್ಮಿಸಲಾಗಿತ್ತು. ಆದರೆ ಆ ಮಾವಿನ ಮರವು ಫಲ ನೀಡುತ್ತಿರಲಿಲ್ಲ. ಆದ್ದರಿಂದ ಆ ಬಂಗಲೆಯ ಜನರೆಲ್ಲರೂ ಆ ಮರವನ್ನು ಬಂಜೆ ಮರ ಅಥವಾ ಬರಡು ಮರ ಎಂದು ಕರೆಯುತ್ತಿದ್ದರು. ಆದರೆ ನಾನು ಆ ಮರವನ್ನು ಬಹಳ ಇಷ್ಟಪಟ್ಟಿದ್ದೆ. ನನ್ನ ಕೆಲಸ ಮುಗಿದ ನಂತರ ನಾನು ಫ್ರೀ ಆದಾಗ ಆ ಮರದ ಹತ್ತಿರ ಬರುತ್ತಿದ್ದೆ. ನಾನು ಆ ಮರವನ್ನು ಏಕೆ ಇಷ್ಟಪಟ್ಟೆ ಎಂದು ನನಗೆ ಗೊತ್ತಿರಲಿಲ್ಲ. ಆ ಸಮಯದಲ್ಲಿ ಆ ಮರ ಮಾತ್ರ ನನ್ನ ಜೊತೆಗೆ ಇರುತ್ತಿತ್ತು. ಅದನ್ನು ನೋಡುತ್ತಿದ್ದ ಹಾಗೆ ನನ್ನ ಎಲ್ಲ ದಣಿವನ್ನು ಮರೆಯುತ್ತಿದ್ದೆ. ಎರಡು ವರ್ಷ ಕಳೆದು ಹೋಯಿತು. ನನಗೆ ಹದಿನಾರು ವರ್ಷ ವಯಸ್ಸಾಗಿತ್ತು. ಅನಿಲ್ ಸಹ ಪದವಿ ಮುಗಿಸಿದ್ದ. ಇವತ್ತು ಅನಿಲ್ ಮರಳಿ ಬರುತ್ತಿದ್ದನು. ಅತ್ತೆ ಬೆಳಗ್ಗಿನಿಂದಲೇ ತಯಾರಿಯಲ್ಲಿ ತೊಡಗಿದ್ದರು. ಅಡುಗೆ ಮನೆಯಲ್ಲಿ ಎಲ್ಲವನ್ನು ತಾವೇ ಮಾಡುತ್ತಿದ್ದರು. ನಾನು ಸಹ ತುಂಬ ಸಂತೋಷವಾಗಿದ್ದೆ. ಯಾಕೆಂದರೆ ಇನ್ನು ಮುಂದೆ ನಾನು ಒಂಟಿಯಾಗಿ ಇರಬೇಕಾಗಿಲ್ಲ ಎಂದು ಅಂದುಕೊಂಡೆ. ನಾನು ಯಾವುದೇ ಕೊರತೆ ಬಾರದಂತೆ ಎಲ್ಲ ರೀತಿಯಲ್ಲಿ ಶೃಂಗಾರ ಮಾಡಿಕೊಂಡು ತಯಾರಾದೆ. ಹಣೆಯ ಮೇಲಿನ ಸಿಂಧೂರ ಇವತ್ತು ಬೇರೆ ರೀತಿಯಲ್ಲಿ ಹೊಳೆಯುತ್ತಿತ್ತು. ನನ್ನ ಗಂಡ ಬರುತ್ತಿದ್ದಾನೆ ಎಂದು ನನ್ನ ಮುಖ ಲಜ್ಜೆಯಿಂದ ಕೆಂಪು ಕೆಂಪಾಗಿತ್ತು. ಆಗ ನನ್ನ ಅತ್ತೆ ಹೇಳಿದರು, ಹೋಗು, ಹೋಗಿ ಯಾರ ಹತ್ತಿರವಾದರೂ ನಿನ್ನ ದೃಷ್ಟಿಯನ್ನು ತೆಗೆಸಿಕೊ ಎಂದರು. ಬಂಗಲೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದ್ದರಿಂದ ಅನಿಲ್ ಬಂದಿದ್ದಾನೆ ಎಂದು ಯಾರಾದರೂ ಅಂದುಕೊಳ್ಳುತ್ತಿದ್ದರು. ಎಲ್ಲರೂ ಊಟ ಮುಗಿಸಿ ರೆಸ್ಟ್ ತೆಗೆದುಕೊಳ್ಳಲು ಹೊರಟು ಹೋದರು.
ಅನಿಲ್ ನನ್ನ ರೂಮಿಗೆ ಬಂದರು. ನಾನು ನಾಚಿಕೆಯಿಂದ ಕೆಂಪು ಕೆಂಪಾಗಿದ್ದೆ. ಆಗ ಅನಿಲ್ ನನಗೆ ಉಡುಗೊರೆಯಾಗಿ ಒಂದು ಕೆಂಪು ಸೀರೆಯನ್ನು ನೀಡಿದನು. ಆದರೆ ನನಗೆ ಅನಿಲ್ ಮರಳಿ ಬಂದಿದ್ದೇ ಒಂದು ದೊಡ್ಡ ಉಡುಗೊರೆಯಾಗಿತ್ತು. ನಾವಿಬ್ಬರು ತುಂಬ ಹೊತ್ತು ನಮ್ಮ ಕಷ್ಟ ಸುಖಗಳನ್ನು ವಿಚಾರಿಸಿಕೊಂಡೆವು. ಅದರಲ್ಲಿ ಕೆಲವು ಕಂಪ್ಲೇಂಟ್ಗಳು ಇದ್ದವು, ಕೆಲವು ಪ್ರೀತಿಯ ಮಾತುಗಳು ಇದ್ದವು. ಹೀಗೆ ಸಮಯ ಕಳೆಯುತ್ತಾ ಹೋಯಿತು ಮತ್ತು ಎರಡು ವರ್ಷ ಹೇಗೆ ಕಳೆಯಿತೆಂದು ಗೊತ್ತಾಗಲಿಲ್ಲ. ಅನಿಲ್ ಮತ್ತು ನಾನು ಒಬ್ಬರಿಗೊಬ್ಬರು ತುಂಬ ಸಂತೋಷವಾಗಿದ್ದೆವು. ಒಂದು ದಿನ ಆಕಸ್ಮಿಕವಾಗಿ ನನ್ನ ತಂದೆಗೆ ತುಂಬ ಹುಷಾರಿಲ್ಲ ಎಂದು ತಿಳಿಯಿತು. ಅನಿಲ್ ನನ್ನನ್ನು ಕರೆದುಕೊಂಡು ತಕ್ಷಣ ತವರು ಮನೆಗೆ ಹೊರಟು ಬಂದನು. ನನ್ನ ತಂದೆಗೆ ನಮ್ಮನ್ನು ನೋಡಿ ತುಂಬ ಸಂತೋಷವಾಯಿತು. ಅವರು ನನಗೋಸ್ಕರ ತಮ್ಮ ಉಸಿರನ್ನು ಹಿಡಿದಿಟ್ಟುಕೊಂಡಿರುವ ಹಾಗೆ ತೋರಿತು. ನಂತರ ಅವರು ನನ್ನನ್ನು ಅನಿಲ್ಗೆ ಒಪ್ಪಿಸಿ ಈ ಲೋಕದಿಂದ ಹೊರಟು ಹೋದರು. ಒದ್ದೆಯಾದ ಕಣ್ಣುಗಳಿಂದ ನಾನು ನನ್ನ ತಂದೆಗೆ ವಿದಾಯ ಹೇಳಿದೆ. ಈಗ ನನ್ನ ಎಲ್ಲ ಸರ್ವಸ್ವವು ಅನಿಲ್ ಮತ್ತು ಅವರ ಪರಿವಾರವಾಗಿತ್ತು. ಸಮಯವು ಕಳೆಯುತ್ತಾ ಹೋಯಿತು. ಅನಿಲ್ ತನ್ನ ಲಾ ಓದನ್ನು ಮುಗಿಸಿದನು. ಈಗ ಅವನು ಸರ್ಕಾರಿ ವಕೀಲನಾಗಿದ್ದ. ಆದರೆ ಆ ಭಗವಂತ ಈವರೆಗೆ ನನಗೆ ಸಂತಾನ ಭಾಗ್ಯ ನೀಡಿರಲಿಲ್ಲ. ನನ್ನ ಅತ್ತೆ ಮೊದಮೊದಲು ಅಲ್ಪ ಸ್ವಲ್ಪ ಹೇಳಲು ಪ್ರಾರಂಭಿಸಿದಳು. ನಂತರ ಅವಳು ತನ್ನ ನಿಜರೂಪ ತೋರಿಸಲು ಪ್ರಾರಂಭಿಸಿದಳು. ಅನಿಲ್ ಯಾವಾಗಲೂ ಬ್ಯುಸಿಯಾಗಿರುತ್ತಿದ್ದನು. ಹಾಗಾಗಿ ಅತ್ತೆ ಎಲ್ಲ ಸಮಯ ನನಗೆ ಹಿಡಿಶಾಪ ಹಾಕುತ್ತಾ ಇರುತ್ತಿದ್ದಳು. ಬಂಗಲೆ ಮನೆಯ ಸೊಸೆ ಬಂಜೆ ಎಂದು ಕ್ರಮೇಣ ಊರಿಗೆಲ್ಲ ಈ ವಿಷಯ ಗೊತ್ತಾಯಿತು. ಅದು ನನಗೆ ಬಾಣದ ಹಾಗೆ ಚುಚ್ಚುತ್ತಿತ್ತು. ಈ ಮಾತಿಗೆ ನಾನು ಏನೂ ಹೇಳುವ ಹಾಗಿರಲಿಲ್ಲ. ಕೇವಲ ಅತ್ತು ಮನಸ್ಸನ್ನು ಹಗುರ ಮಾಡಿಕೊಳ್ಳುತ್ತಿದ್ದೆ. ಅನಿಲ್ ನನ್ನನ್ನು ಸಮಾಧಾನಪಡಿಸುತ್ತಿದ್ದನು. ಆದರೆ ಜನರ ನಡವಳಿಕೆ ನನ್ನನ್ನು ಒಳಗಿನಿಂದ ಒಳಗೆ ಕುಗ್ಗುವಂತೆ ಮಾಡಿತ್ತು. ನನಗೆ ಕೇವಲ ಹತ್ತೊಂಬತ್ತು ವರ್ಷ ಮತ್ತು ಈಗಲೇ ಜನರು ನನ್ನನ್ನು ಬಂಜೆಯನ್ನಾಗಿ ಮಾಡಿದ್ದರು. ನಾನು ಬಾಲ್ಯದಿಂದಲೂ ತೆಳ್ಳಗಿದ್ದೆ ಮತ್ತು ನನ್ನ ತಾಯಿ ಮರಣದ ನಂತರ ನನಗೆ ಸರಿಯಾಗಿ ಪೋಷಣೆಯೂ ಮಾಡಿರಲಿಲ್ಲ. ಒಂದು ದಿನ ಅನಿಲ್ ಊಟಕ್ಕೆ ಮನೆಗೆ ಬಂದಾಗ ಅತ್ತೆ ಅವನನ್ನು ಎರಡನೇ ಮದುವೆಯಾಗುವಂತೆ ಆದೇಶಿಸಿದರು. ಅನಿಲ್ ನನಗೆ ಹೇಗೆ ದ್ರೋಹ ಎಸಗುತ್ತಾನೆ? ಇದು ಎಂದಿಗೂ ಆಗಲು ಸಾಧ್ಯವಿಲ್ಲ ಎಂದು ನಾನು ಕೂಗಿ ಹೇಳಿದೆ. ನಂತರ ಅನಿಲ್ ನಿದ್ದೆ ಮಾಡಲು ರೂಮಿಗೆ ಹೋದರು. ನಾನು ಸಹ ಅಲ್ಲಿಗೆ ಬಂದೆ. ಆಗ ಅವರು, ದೀಪ ಆರಿಸು, ನಾನು ನಿದ್ದೆ ಮಾಡಬೇಕು ಎಂದನು. ಆಗ ನಾನು, ಅನಿಲ್, ನಾನು ನಿಮ್ಮೊಂದಿಗೆ ಮಾತನಾಡಬೇಕು, ನೀವು ಮತ್ತೊಂದು ಮದುವೆ ಆಗುತ್ತೀರಾ ಎಂದೆ. ಅದಕ್ಕೆ ಅವನು, ನಿಶಾ, ನಾನು ನಿದ್ದೆ ಮಾಡುತ್ತೇನೆ, ನನಗೆ ಸುಸ್ತಾಗಿದೆ ಎಂದನು. ನಿಮ್ಮೆಲ್ಲರ ಮಾತುಗಳನ್ನು ಕೇಳುತ್ತಾ ಕೇಳುತ್ತಾ ನಾನು ತುಂಬ ಬೇಜಾರಾಗಿದ್ದೇನೆ. ಅಲ್ಲಿ ನೋಡಿದರೆ ಅಮ್ಮ, ಇಲ್ಲಿ ನೋಡಿದರೆ ನೀನು. ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ನನ್ನ ಮನಸ್ಸಿಗೆ ಅನಿಸುತ್ತಿದೆ. ಅದಕ್ಕೆ ನಾನು ಅವನ ಬಾಯಿ ಮೇಲೆ ಕೈಯಿಡುತ್ತಾ, ಇಲ್ಲ ಅನಿಲ್, ಹೀಗೆ ಹೇಳಬೇಡಿ, ಈಗ ನಿಮ್ಮನ್ನು ಬಿಟ್ಟು ನನ್ನವರು ಎನ್ನುವವರು ಯಾರಿದ್ದಾರೆ ಎಂದೆ. ನಾನು ರಾತ್ರಿಯಿಡೀ ಕಣ್ಣೀರು ಸುರಿಸುತ್ತಲೇ ಇದ್ದೆ ಮತ್ತು ಬೆಳಿಗ್ಗೆ ಎದ್ದಾಗ ಸೋತು ಹೋದವಳ ಹಾಗೆ ವಿಧಿ ಇಲ್ಲದೆ ಬೇರೇನೂ ಉಪಾಯವಿಲ್ಲದೆ ಎಲ್ಲದರಲ್ಲೂ ಹೊಂದಾಣಿಕೆ ಮಾಡಿಕೊಳ್ಳಲು ಪ್ರಯತ್ನಿಸಿದೆ. ಬಹುಶಃ ಅನಿಲ್ನೂ ಸಹ ಎರಡನೇ ಮದುವೆಗೆ ಮೌನವಾಗಿ ಒಪ್ಪಿಗೆ ನೀಡಿರಬಹುದು. ಹೀಗೆ ರಾತ್ರಿಯಿಡೀ ಯೋಚಿಸುತ್ತಿದ್ದೆ. ಆದರೆ ಅವನ ತಾಯಿಯು ಎರಡನೇ ಬಾರಿಗೆ ಅವನನ್ನು ಮದುವೆಯಾಗಲು ಎಷ್ಟು ಒತ್ತಾಯಪಡಿಸಿದ್ದಾಳೆಂದು ನನಗೆ ಹೇಗೆ ಗೊತ್ತು? ಒಂದು ತಿಂಗಳೊಳಗೆ ಅನಿಲ್ನ ಮದುವೆ ಕಾವೇರಿಯೊಂದಿಗೆ ಆಯಿತು. ಕಾವೇರಿ ಅನಿಲ್ನ ತಾಯಿಯ ದೂರದ ಸಂಬಂಧಿಕರ ಮಗಳಾಗಿದ್ದಳು. ನೀನು ನಿನ್ನ ಸಾಮಾನುಗಳನ್ನು ಆ ಹಿಂಬದಿಯ ರೂಮಿನಲ್ಲಿ ಇಡಬೇಕು. ಇಂದಿನಿಂದ ಕಾವೇರಿ ಅನಿಲ್ನೊಂದಿಗೆ ಈ ರೂಮಿನಲ್ಲಿ ಇರುತ್ತಾಳೆ ಎಂದು ಅತ್ತೆ ಕೈ ಆಡಿಸುತ್ತಾ ಹೇಳಿದಳು.
ಆಗ ನಾನು ಮನಸ್ಸಿನಲ್ಲಿಯೇ ನಾನು ಈ ರೂಮಿನಿಂದ ಹೇಗೆ ಹೋಗಲಿ, ಇದು ನನ್ನ ರೂಮು, ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಹೋಗಲಿ ಎಂದು ಅಂದುಕೊಂಡೆ. ಆದರೆ ಆಗ ಒಂದು ಆಲೋಚನೆ ಬಂದಿತ್ತು. ಈ ಮನೆಗೆ ನನ್ನನ್ನು ಯಾರು ಮದುವೆಯಾಗಿ ಕರೆತಂದಿದ್ದರೋ ಅವರೇ ನನ್ನವರಲ್ಲ ಎಂದಾದಾಗ ಈ ರೂಮು ಹೇಗೆ ನನ್ನದಾಗುತ್ತೆ ಎಂದು ಯೋಚಿಸುತ್ತಾ ಕಣ್ಣಲ್ಲಿ ಕಣ್ಣೀರಿನ ಪ್ರವಾಹ ಉಕ್ಕಿ ಬಂತು. ಸಿಂಧೂರದ ಪೆಟ್ಟಿಗೆ ಮತ್ತು ಒಂದಿಷ್ಟು ಬಟ್ಟೆಗಳನ್ನು ತೆಗೆದುಕೊಂಡು ಆ ಮಣ್ಣಿನ ರೂಮಿನ ಕಡೆಗೆ ಹೋಗಿ ಒಂದು ಮೂಲೆಯಲ್ಲಿ ಸಾಮಾನುಗಳನ್ನು ಇಟ್ಟುಕೊಂಡು ಕಿಟಕಿಯ ಬಳಿ ಕುಳಿತು ಮಾವಿನ ಮರವನ್ನು ನೋಡತೊಡಗಿದೆ. ಇದರಿಂದ ನನ್ನ ನೋವು ಸ್ವಲ್ಪ ಕಡಿಮೆಯಾಗುತ್ತದೆ. ಇವತ್ತು ನನ್ನ ಸ್ಥಿತಿಯು ಆ ಮರದಂತೆ ಒಂಟಿಯಾಗಿ ಅಸಹಾಯಕವಾಗಿದೆ. ಮರ ಇಲ್ಲಿಯವರೆಗೆ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿರುವಲ್ಲಿ ಯಶಸ್ವಿಯಾಗಿರುವುದನ್ನು ನಾನು ಅದೃಷ್ಟವೆಂದು ಹೇಳಬೇಕೋ ಅಥವಾ ಇನ್ನೇನು ಹೇಳಬೇಕೋ ಗೊತ್ತಾಗಿಲ್ಲ. ಈ ಮರದ ತರಹ ನಾನು ಗಟ್ಟಿಯಾಗಿ ದೃಢವಾಗಿ ಇರಲು ಸಾಧ್ಯವೇ ಅಥವಾ ಶಕ್ತಿಹೀನ ಬಳ್ಳಿಯಂತೆ ಒಣಗಿ ನನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೇನೋ? ಇಲ್ಲ, ಹಾಗೆ ಆಗಲು ಸಾಧ್ಯವಿಲ್ಲ. ನಾನು ಗಟ್ಟಿಯಾಗಿ ಉಳಿಯುತ್ತೇನೆ. ಆ ಧ್ವನಿಯಲ್ಲಿ ಮರವು ಎಲ್ಲರೊಂದಿಗೆ ಜಗಳವಾಡಬಹುದಾದಾಗ ನನಗೇಕೆ ಸಾಧ್ಯವಿಲ್ಲ? ಈ ಆಲೋಚನೆಯಿಂದ ಹೊರಬಂದಾಗ ತಕ್ಷಣ ನನ್ನನ್ನು ನಾನು ಸುಧಾರಿಸಿಕೊಂಡು ಯಾವುದೇ ಪರಿಸ್ಥಿತಿಯನ್ನು ನಿಭಾಯಿಸಲು ಮತ್ತು ಹೋರಾಡಲು ಸಿದ್ಧವಾಗಿದ್ದೆ. ದಿನಗಳು ಕಳೆದವು ಮತ್ತು ನಾನು ಮನೆ ಕೆಲಸದಲ್ಲಿ ನಿರತಳಾಗಿದ್ದೆ. ನನ್ನ ರೂಮಿನ ಸುತ್ತಲೂ ಅನೇಕ ಮರಗಳನ್ನು ನೆಟ್ಟು ಉಳಿದ ಸಮಯದಲ್ಲಿ ನಾನು ಆ ಮರಗಳನ್ನು ಮತ್ತು ಆ ಮಾವಿನ ಮರವನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದೆ. ಕಾವೇರಿ ಯಾವಾಗಲಾದರೂ ನನ್ನ ಹತ್ತಿರ ಮಾತನಾಡಲು ಬಂದಾಗಲೆಲ್ಲ ಅತ್ತೆ ಏನಾದರೂ ನೆಪ ಮಾಡಿ ಅವಳನ್ನು ತಮ್ಮ ಹತ್ತಿರ ಕರೆಸಿಕೊಳ್ಳುತ್ತಿದ್ದರು. ಅನಿಲ್ ಮೊದಲಿಗಿಂತಲೂ ತುಂಬ ಬ್ಯುಸಿಯಾಗಿದ್ದರು. ಆದರೆ ಅವನ ಕಣ್ಣುಗಳಲ್ಲಿ ಯಾವಾಗಲೂ ವಿಷಾದ ಕಾಣಿಸುತ್ತಿತ್ತು. ಮೋಸ್ಟ್ಲಿ ನನ್ನ ಸ್ಥಿತಿಯನ್ನು ನೋಡಿ ಕುಗ್ಗಿರಬಹುದು. ಅವನು ತನ್ನ ಅಮ್ಮನ ವಿರುದ್ಧ ಹೋಗುವ ಸಾಹಸ ಮಾಡಲಿಲ್ಲ. ಕಾವೇರಿಯ ದಿನಗಳು ಸಂತೋಷದಿಂದ ಕಳೆದವು ಮತ್ತು ನನ್ನ ದಿನಗಳು ಹೀಗೆ ಸುಮ್ಮನೆ ಕಳೆಯುತ್ತಿದ್ದವು. ಮತ್ತು ಸ್ವಲ್ಪ ಸಮಯದೊಳಗೆ ಕಾವೇರಿ ತಾಯಿಯಾಗಲಿದ್ದಾಳೆ ಎಂಬ ಸಂತೋಷದ ಸುದ್ದಿಯನ್ನು ಘೋಷಿಸಿದಾಗ ಇಡೀ ಮಹಲಿನಲ್ಲಿ ಹಬ್ಬದ ವಾತಾವರಣವಿತ್ತು. ಎಲ್ಲ ಕೆಲಸಗಾರರಿಗೂ ಉಡುಗೊರೆಯನ್ನು ವಿತರಿಸಲು ಪ್ರಾರಂಭಿಸಿದರು. ಈಗ ಮನೆಗೆ ಹೊಸ ವ್ಯಕ್ತಿ ಬರುತ್ತಾನೆ ಎಂದು ನನಗೂ ತುಂಬ ಸಂತೋಷವಾಯಿತು. ಬಹುಶಃ ಈ ಗೆಸ್ಟ್ ಬಂದರೆ ನನ್ನ ಬದುಕಿನ ಒಂಟಿತನ ಕಡಿಮೆಯಾಗಬಹುದು ಎಂದುಕೊಂಡೆ. ಕಾವೇರಿ ತುಂಬ ವೀಕ್ ಆಗಿದ್ದಳು ಮತ್ತು ಹದಿನಾರನೇ ವಯಸ್ಸಿನಲ್ಲಿ ಅವಳು ತಾಯಿಯಾಗುತ್ತಿದ್ದಳು. ಅವಳು ತುಂಬ ನೋವನ್ನು ಅನುಭವಿಸುತ್ತಿದ್ದಳು. ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಅತ್ತೆಯ ಆದೇಶವಾಗಿತ್ತು. ಇಷ್ಟೆಲ್ಲ ಆರೈಕೆ ಮಾಡಿದರೂ ಕಾವೇರಿಯ ತೂಕ ಅಷ್ಟಾಗಿ ಹೆಚ್ಚಾಗುತ್ತಿರಲಿಲ್ಲ. ಒಂದು ದಿನ ನಾನು ಚಿಂತಾಕ್ರಾಂತಳಾಗಿ ಅನಿಲ್ಗೆ ಹೇಳಿದೆ, ಕಾವೇರಿಯನ್ನು ನಗರದ ಒಳ್ಳೆಯ ವೈದ್ಯರ ಹತ್ತಿರ ಕರೆದುಕೊಂಡು ಹೋಗು ಎಂದೆ. ಆದರೆ ಅತ್ತೆ ಇದನ್ನು ನಿರಾಕರಿಸಿದರು. ನಾನು ಸಹ ಮನೆಯಲ್ಲೇ ಮಕ್ಕಳನ್ನು ಹೆತ್ತಿದ್ದೆ, ಆಸ್ಪತ್ರೆಯಲ್ಲಿ ಅಲ್ಲ ಎಂದು ಸುಮ್ಮನಾದರು. ಅನಿಲ್ನಂತೂ ಮೊದಲಿನಂತೆ ತಾಯಿಯ ವಿರುದ್ಧ ಹೋಗಲು ಸಾಧ್ಯವಾಗಲಿಲ್ಲ. ಒಂದು ದಿನ ಕಾವೇರಿಯ ಆರೋಗ್ಯ ತುಂಬ ಕೆಟ್ಟು ಹೋಯಿತು. ಅವಳಿಗೆ ಉಸಿರಾಡಿಸಲು ಕಷ್ಟವಾಗುತ್ತಿದ್ದು ನಾನು ಭಯದಿಂದ ಊರಿನ ನಾಟಿ ವೈದ್ಯರನ್ನು ಕರೆಯಲು ಒಬ್ಬರನ್ನು ಕಳಿಸಿದೆ.
ವೈದ್ಯರು ಬಂದು ಕೆಲವು ಔಷಧಿಗಳನ್ನು ನೀಡಿದರು ಮತ್ತು ರಕ್ತದ ಕೊರತೆಯ ಬಗ್ಗೆ ಹೇಳಿದರು. ಮತ್ತು ನಂತರ ನಾನು ಅನಿಲ್ಗೆ ಇದನ್ನೆಲ್ಲ ಹೇಳಿದಾಗ ಅತ್ತೆ ನನಗೆ ಕಾವೇರಿಯಿಂದ ದೂರವಿರಲು ಆದೇಶಿಸಿದರು. ಕಾವೇರಿಯ ಮೇಲೆ ಬಂಜೆಯ ನೆರಳು ಬೀಳಬಾರದು ಎಂದರು ಮತ್ತು ಕಾವೇರಿಯಿಂದ ನನ್ನನ್ನು ದೂರ ಇಟ್ಟರು. ನಾನು ಮತ್ತೆ ನನ್ನ ಜಾಗಕ್ಕೆ ಹೋದೆ. ನಾನು ಹೋಗಿ ಮತ್ತೆ ದಿನವಿಡೀ ನನ್ನ ರೂಮಿನಲ್ಲಿ ಒಂಟಿಯಾಗಿರಲು ಪ್ರಾರಂಭಿಸಿದೆ ಮತ್ತು ನನ್ನಿಂದ ಕಾವೇರಿಗೆ ಏನಾದರೂ ಸಂಭವಿಸಬಹುದೆಂದು ನಾನು ಹೆದರುತ್ತಿದ್ದೆ. ಕೆಲವು ದಿನಗಳ ನಂತರ ರಾತ್ರಿಯಲ್ಲಿ ಕೆಲಸಗಾರರ ಗಲಾಟೆ ಕೇಳಿಬರುತ್ತಿತ್ತು. ನಾನು ಅಂಗಳದ ಕಡೆಗೆ ಓಡಿ ಬಂದು ನೋಡಿದೆ. ಆಗ ಕಾವೇರಿಗೆ ಡೆಲಿವರಿಯ ಸಮಯ ಬಂದಿತ್ತೆಂದು ಗೊತ್ತಾಯಿತು. ಗ್ರಾಮದ ವೃದ್ಧೆಯರು ಮತ್ತು ಸೂಲಗಿತ್ತಿಯರನ್ನು ಕರೆಯಲಾಯಿತು. ಇಡೀ ಮಹಲಿನಲ್ಲಿ ಸಂಭ್ರಮದ ವಾತಾವರಣವಿತ್ತು. ನಾನು ಅನಿಲ್ ಕಡೆ ನೋಡಿದಾಗ ಅವನು ತುಂಬ ಹೆದರಿಕೊಂಡಂತೆ ಕಾಣಿಸುತ್ತಿದ್ದ. ನಾನು ಅವನ ಹತ್ತಿರ ಹೋದೆ ಮತ್ತು ಸ್ವಲ್ಪ ತಾಳ್ಮೆಯಿಂದ ಇರು, ಸ್ವಲ್ಪ ಸಮಯದಲ್ಲಿ ಮಗು ಆಗುತ್ತದೆ ಎಂದು ಹೇಳಿದೆ. ಸ್ವಲ್ಪ ಸಮಯದ ನಂತರ ಮಗು ಅಳಲು ಪ್ರಾರಂಭಿಸಿತು. ನಮ್ಮೆಲ್ಲರ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಆದರೆ ಸೂಲಗಿತ್ತಿಯರು ಹೊರಗೆ ಬಂದು ಕಾವೇರಿಯ ದೌರ್ಬಲ್ಯದಿಂದಾಗಿ ಮತ್ತು ರಕ್ತಹೀನತೆಯಿಂದಾಗಿ ಅವಳನ್ನು ಉಳಿಸಿಕೊಳ್ಳಲು ಆಗಲಿಲ್ಲ. ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಿದ್ದ ಹಾಗೆ ಕಾವೇರಿಯು ಸಾವನ್ನಪ್ಪಿದಳು ಎಂದರು. ನನಗೆ ನನ್ನ ಮೊಮ್ಮಗನ ಮುಖ ನೋಡಲಾಗಲಿಲ್ಲ. ಈಗ ನನ್ನ ವಂಶ ಮುಂದುವರಿಯುವುದು ಹೇಗೆ ಎಂದು ಅತ್ತೆ ರೋದಿಸುತ್ತಿದ್ದಳು. ಅತ್ತೆಯ ರೋದನವು ಮಹಲಿನಲ್ಲೆಲ್ಲ ಪ್ರತಿಧ್ವನಿಸುತ್ತಿತ್ತು. ಎದೆ ಹಾಲು ಕುಡಿಯುವ ಆ ಪುಟ್ಟ ಮಗುವನ್ನು ನೋಡಿ ನನ್ನ ಹೃದಯ ಮರುಗುತ್ತಿತ್ತು. ನಾನು ಆ ಮಗುವನ್ನು ನನ್ನ ಎದೆಗೊತ್ತಿಕೊಂಡು ಹಿಡಿದೆ. ತಾಯಿ ಇಲ್ಲದ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಿರುತ್ತಾರೆ ಎಂದು ಕೇಳಿದ್ದೆ. ಅವಳು ನನಗೆ ಸ್ವಲ್ಪವೂ ತೊಂದರೆ ಮಾಡುತ್ತಿರಲಿಲ್ಲ. ಹಾಲು ಕುಡಿಯುತ್ತಿದ್ದ ಹಾಗೆ ನಿದ್ದೆ ಮಾಡುತ್ತಿತ್ತು. ಅತ್ತೆ ಯಾವಾಗಲೂ ಒಂದೇ ಮಾತು ಹೇಳುತ್ತಿದ್ದರು, ಹೆಣ್ಣು ಮಕ್ಕಳ ಮೂಲಕ ವಂಶಾವಳಿಯು ಮುಂದುವರಿಯುವುದಿಲ್ಲ ಎಂದು. ಆದರೆ ಯಾರೂ ಅದರ ಬಗ್ಗೆ ಯೋಚಿಸುತ್ತಿರಲಿಲ್ಲ. ಅನಿಲ್ ಈಗ ಮೊದಲಿಗಿಂತಲೂ ಸಂತೋಷವಾಗಿರಲು ಪ್ರಾರಂಭಿಸಿದ್ದ. ಆಫೀಸ್ನಿಂದ ಬಂದ ತಕ್ಷಣ ರೂಮಿಗೆ ಬಂದು ಮಗುವಿಗೆ ಊಟ ಮಾಡಿಸುತ್ತಿದ್ದ. ನನಗೂ ಅನಿಲ್ನ ಸಂತೋಷವನ್ನು ನೋಡಿ ಸಂತೋಷವಾಗುತ್ತಿತ್ತು. ಕಾವೇರಿ ಸತ್ತು ಹೋಗಿ ಒಂದು ವರ್ಷವಾಯಿತು. ಇವತ್ತು ಕಾವೇರಿಯ ಶ್ರಾದ್ದ ಆಗಿತ್ತು. ಪೂಜಾರಿಗಳು ಬಂದ ತಕ್ಷಣ ಅತ್ತೆ ಪ್ರಶ್ನೆ ಕೇಳಿದರು, ನಾನು ಬದುಕಿರುವಾಗಲೇ ಮೊಮ್ಮಗನ ಮುಖವನ್ನು ನೋಡಲು ಸಾಧ್ಯವಾಗುತ್ತದಾ ಎಂದು. ಅದಕ್ಕೆ ಪುರೋಹಿತರು ಅವರಿಗೆ ಕೆಲವು ಗ್ರಹಶಾಂತಿಯ ಪರಿಹಾರಗಳನ್ನು ಹೇಳಿದರು. ಆಗ ಅತ್ತೆ ತಕ್ಷಣ ಪುರೋಹಿತರಿಗೆ ಮಹಲನ್ನು ತೋರಿಸಲು ಮತ್ತು ಇಡೀ ಮಹಲನ್ನು ಶುದ್ಧ ಮಾಡಲು ನನ್ನ ರೂಮಿನ ಹತ್ತಿರ ಹೋಗಿ ಪುರೋಹಿತರಿಗೆ ಮಾವಿನ ಮರವನ್ನು ತೋರಿಸಿದಳು. ಪುರೋಹಿತರು ಆ ಮರವನ್ನು ನೋಡಿದ ತಕ್ಷಣ ಗಾಬರಿಗೊಂಡರು ಮತ್ತು ಈ ದರಿದ್ರದ ಮರದಿಂದಾಗಿ ನಿಮ್ಮ ಮನೆಯಲ್ಲಿ ಗಂಡು ಮಗುವಿಲ್ಲ ಎಂದು ಹೇಳಲು ಪ್ರಾರಂಭಿಸಿದರು ಮತ್ತು ಆದಷ್ಟು ಬೇಗ ಅದನ್ನು ತೆಗೆದುಹಾಕಲು ಹೇಳಿದರು. ನಾನು ಅನಿಲ್ನ ಕಡೆ ನೋಡಿದೆ, ಆದರೆ ಅವನು ನಿರಾಕರಿಸುತ್ತಾನೆ ಎಂದು ನಾನು ಭಾವಿಸಿರಲಿಲ್ಲ. ಅತ್ತೆ ತಕ್ಷಣ ಈ ಮರವನ್ನು ಕಡಿಯಲು ಸೇವಕರನ್ನು ಕರೆದರು. ಆಗ ನನಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ನನ್ನ ಸುಖ ದುಃಖದಲ್ಲಿ ಜೊತೆಗಿದ್ದ ಈ ಮರವನ್ನು ಹೇಗೆ ರಕ್ಷಿಸುವುದೆಂದು ನನಗೆ ಗೊತ್ತಾಗಲಿಲ್ಲ. ಅವರು ಕೊಡಲಿಯಿಂದ ಮರವನ್ನು ಕತ್ತರಿಸಲು ಪ್ರಾರಂಭಿಸಿದಾಗ ನಾನು ಬೇಗನೆ ಓಡಿ ಹೋಗಿ ಮರವನ್ನು ಗಟ್ಟಿಯಾಗಿ ಹಿಡಿದು ಮರವನ್ನು ಕತ್ತರಿಸಬೇಡಿ ಎಂದು ವಿನಂತಿಸಿಕೊಳ್ಳಲು ಪ್ರಾರಂಭಿಸಿದೆ. ಆದರೆ ಅವರು ನನ್ನ ಮಾತನ್ನು ಕೇಳಲಿಲ್ಲ. ನಾನು ಅಳುತ್ತಿರುವುದನ್ನು ನೋಡಿ ಕೂಡ ಅವರು ಸುಮ್ಮನಾಗಲಿಲ್ಲ. ಆಗ ಯಾರೋ ನನ್ನನ್ನು ಎಳೆದು ತಳ್ಳಿದರು.
ಆಗ ನನ್ನ ತಲೆಗೆ ಕಲ್ಲು ತಗಲಿ ತಲೆಯಿಂದ ರಕ್ತ ಬರುತ್ತಿತ್ತು. ಇದನ್ನು ನೋಡಿದ ಅನಿಲ್ ತನ್ನನ್ನು ತಾನು ನಿಯಂತ್ರಿಸಲಾಗದೆ ಎಲ್ಲರನ್ನೂ ಅಲ್ಲಿಂದ ಓಡಿಸಿದ. ನನ್ನನ್ನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋದ ಮತ್ತು ಮುಲಾಮ್ ಹಚ್ಚಿಸಿದ. ನಂತರ ಸ್ವಲ್ಪ ಪ್ರಜ್ಞೆ ಬಂದಿತ್ತು. ನನ್ನ ಮುಂದೆ ಡಾಕ್ಟರ್ ನಿಂತಿದ್ದರು ಮತ್ತು ಅನಿಲ್ನಿಗೆ ಏನೋ ಹೇಳುತ್ತಿದ್ದರು. ಅತ್ತೆಯು ಅಲ್ಲೇ ಇದ್ದರು. ಅವರ ನಡವಳಿಕೆಯಿಂದ ಅವರಿಗೆ ಪಶ್ಚಾತ್ತಾಪವಾಗಿತ್ತು. ಅದು ಅವರ ಮುಖದಿಂದಲೇ ಗೊತ್ತಾಗುತ್ತಿತ್ತು. ಆಗ ಅನಿಲ್ ಡಾಕ್ಟರಿಗೆ, ನಾವು ಈಗ ಅವಳನ್ನು ಮನೆಗೆ ಕರೆದುಕೊಂಡು ಹೋಗಬಹುದೇ ಎಂದನು. ಆಗ ಡಾಕ್ಟರ್, ಹೌದು, ನೀವು ಅವಳನ್ನು ಈಗ ಕರೆದುಕೊಂಡು ಹೋಗಬಹುದು. ಆದರೆ ಮುಂದೆ ಹೀಗಾಗದಂತೆ ನೋಡಿಕೊಳ್ಳಿ, ಏಕೆಂದರೆ ಇಂಥ ಸ್ಥಿತಿಯಲ್ಲಿ ಈ ರೀತಿ ನಡೆದರೆ ಅವಳಿಗೆ ತೊಂದರೆ ಆಗಬಹುದು ಎಂದರು. ಆಗ ಅನಿಲ್ನು ಡಾಕ್ಟರಿಗೆ, ಅವಳಿಗೆ ಏನಾಯಿತು ಎಂದು ಆತಂಕದಿಂದ ವೈದ್ಯರನ್ನು ಕೇಳಿದನು. ಅರೆ, ನಿಮಗೆ ಗೊತ್ತಿಲ್ಲವೇ, ಅವಳು ತಾಯಿಯಾಗುತ್ತಿದ್ದಾಳೆ, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದರು. ಇದನ್ನು ಕೇಳಿದ ನಂತರ ಯಾರಿಗೂ ನಂಬಲು ಸಾಧ್ಯವಾಗಲಿಲ್ಲ. ಎಲ್ಲರೂ ಒಬ್ಬರನ್ನೊಬ್ಬರು ನೋಡುತ್ತಿದ್ದರು. ನನಗೂ ಕೂಡ ಡಾಕ್ಟರ್ ಮಾತನ್ನು ನಂಬಲು ಸಾಧ್ಯವಾಗಲಿಲ್ಲ. ಅತ್ತೆಯ ಕಣ್ಣಲ್ಲಿ ಪಶ್ಚಾತ್ತಾಪದ ಕಣ್ಣೀರು ಬರುತ್ತಿತ್ತು. ಅವರು ನನ್ನ ತಲೆಯ ಮೇಲೆ ಕೈಯಿಟ್ಟು ನನ್ನನ್ನು ಕ್ಷಮಿಸು ಎಂದರು. ಆಗ ನಾನು ನನ್ನ ತಾಯಿಯನ್ನು ತಬ್ಬಿಕೊಂಡಂತೆ ಮುಗುಳ್ನಗುತ್ತಾ ಅವರನ್ನು ತಬ್ಬಿಕೊಂಡೆ. ಇಡೀ ಒಂಬತ್ತು ತಿಂಗಳು ನನ್ನ ಅತ್ತೆ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡರು. ಇವತ್ತು ನನಗೆ ಹೆರಿಗೆ ಆಗಬೇಕಿತ್ತು. ಕಾವೇರಿಯ ಹೆರಿಗೆ ವೇಳೆ ಮಾಡಿದ ತಪ್ಪು ಮತ್ತೆ ಆಗಬಾರದೆಂದು ಅತ್ತೆ ಸಮಯಕ್ಕೆ ಸರಿಯಾಗಿ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಸ್ವಲ್ಪ ಸಮಯದ ನಂತರ ನರ್ಸ್ ಬಂದು ಅತ್ತೆಗೆ ಅಭಿನಂದನೆಗಳು, ನಿಮಗೆ ಮೊಮ್ಮಗ ಹುಟ್ಟಿದ್ದಾನೆ ಎಂದು ಹೇಳಿದರು. ಆಗ ಅತ್ತೆ ತನ್ನ ಕೈಯಲ್ಲಿ ಇರುವ ಉಂಗುರವನ್ನು ಆ ನರ್ಸಿಗೆ ನೀಡಿದಳು. ಅತ್ತೆ ಬಹಳ ಸಂತೋಷವಾಗಿದ್ದರು. ಮೊಮ್ಮಗ ಹುಟ್ಟಿದ್ದಾನೆ ಎಂದು ಅಲ್ಲ, ಹೊರತಾಗಿ ನಾನು ಸಂಪೂರ್ಣವಾಗಿ ಚೆನ್ನಾಗಿದ್ದೇನೆಂದು. ಮಹಲಿನಲ್ಲಿ ಬಹಳಷ್ಟು ಉತ್ಸಾಹವಿತ್ತು. ಎಲ್ಲರೂ ಸಂತೋಷವಾಗಿದ್ದರು. ಯಾಕೆಂದರೆ ನಮ್ಮ ಪರಿವಾರವು ಮಗಳು ಮತ್ತು ಮಗ ಬಂದಿದ್ದರಿಂದ ಪೂರ್ಣವಾಗಿತ್ತು. ಅದೇ ತರಹ ಇನ್ನೊಂದು ಸಂತೋಷದ ವಿಷಯವಿತ್ತು. ಅದೇನೆಂದರೆ ಆ ಮಾವಿನ ಮರದಲ್ಲಿ ಹಣ್ಣುಗಳು ಬರುತ್ತಿದ್ದವು. ಫಲಿತಾಂಶವನ್ನು ಪಡೆಯುವ ಬಗ್ಗೆ ನಾವು ತುಂಬ ಬೇಗ ಚಿಂತೆ ಮಾಡಲು ಪ್ರಾರಂಭಿಸುತ್ತೇವೆ. ಆದರೆ ಎಲ್ಲದಕ್ಕೂ ಒಂದು ಸಮಯವಿರುತ್ತದೆ. ಅಪೌಷ್ಟಿಕ ದೇಹವಾಗಲಿ ಅಥವಾ ಮರವಾಗಲಿ ಎಂದೂ ಫಲ ನೀಡುವುದಿಲ್ಲ. ಪ್ರಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.